Welcome to Mahesh cric info ಚಾನಲ್ಗೆ ಸ್ವಾಗತ. ನಿನ್ನೆ ಆರ್ ಸಿ ಬಿ ಒಂದು I P L ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲಿಮಿನೇಟರ್ ಪಂದ್ಯದಲ್ಲಿ ಸೋತು ಮನೆಗೆ ಮನೆ ಕಡೆಗೆ ಹಾದಿ ಹಿಡಿದಿದ್ದಾರೆ. ಆದರೂ ಸಹ ಮುಂದಿನ ಸಲ ಕಪ್ ನಮ್ಮದೇ ಅಂತ ನಾವು ಆರ್ ಸಿ ಬಿ ಅನ್ನು ಸಹ ಆರ್ ಸಿ ಬಿಯನ್ನು ಬಿಟ್ಕೊಡೋದಿಲ್ಲ. ಆರ್ ಸಿ ಬಿ ಒಂದು ಸಿ ಎಸ್ ಕೆ ವಿರುದ್ಧ ಗೆದ್ದಂಥ ಮ್ಯಾಚ್ ನಮಗೆ ಒಂದು ಕಪ್ ತಂದಷ್ಟೇ ಖುಷಿಯಾಗಿದೆ. ಆರ್ ಸಿ ಬಿ ಜೊತೆಯಲ್ಲಿ ಗೆದ್ದಂಥ ಮ್ಯಾಚ್ ನಮಗೆ ಅಷ್ಟು ಇಷ್ಟು ಖುಷಿಯನ್ನು ತಂದಿಲ್ಲ. ಮೊದಲಿಗೆ ಫಸ್ಟ್ ಹಾಫ್ನಲ್ಲಿ ಔಟ್ ಆಗುವಂಥ ತಂಡ ಒಂದು ಭರ್ಜರಿಯಾಗಿ ಭರ್ಜರಿಯಾದಂಥ ಕಮ್ಬ್ಯಾಕ್ ಮಾಡೋ ಮೂಲಕ ಒಂದು ಪ್ಲೇ ಆಫ್ ಹಂತಕ್ಕೆ ಬಂದು ತಲುಪಿತ್ತು. ಪ್ಲೇ ಆಫ್ ಹಂತಕ್ಕೆ ಬಂದಿದ್ದು ನಮ್ಮದು ಒಂದು ಒಂದು ಬ್ಯಾ ಕಮ್ಬ್ಯಾಕ್ ಹಿಸ್ಟ್ರಿ ಆಯಿತು. ಸಿ ಆರು ಮ್ಯಾಚ್ಗಳಲ್ಲಿ ಆರು ಮ್ಯಾಚ್ಗಳನ್ನು ಒಂದು ರನ್ ರೇಟ್ ಮೂಲಕ ಗೆಲುವನ್ನು ಸಾಧಿಸಿ, ಒಂದು ರನ್ ರೇಟ್ನ ಮೂಲಕ ನಾವು ಚೆನ್ನೈ ತಂಡನ ಹೊರಗೆ ಹಾಕಿದ್ವಿ, ಮತ್ತು ಎಲ್ ಎಸ್ ಸಿ ತಂಡವನ್ನು ಹೊರ ಹಾಕಿದ್ವಿ, ಮತ್ತು ಡಿ ಸಿ ತಂಡವನ್ನು ಹೊರ ಹಾಕಿದ್ವಿ. ನಾಲ್ಕು ತಂಡದ ಪಾಯಿಂಟ್ಸ್ ಏಕಂದರೆ ಸೇಮ್ ಇದ್ದವು, ಹದಿನಾಲ್ಕು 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 ಹದಿನಾಲ್ಕು. ಅದ್ರಲ್ಲಿ ನಮ್ದು ರನ್ ರೇಟ್ ಮೂಲಕ ಒಂದು ಗೆದ್ದಿದ್ದು ಒಂದು ಇತಿ ಇತಿಹಾಸವನ್ನು ಸೃಷ್ಟಿ ಮಾಡಿ ಒಂದು ಪ್ಲೇ ಆಫ್ ಹಂತಕ್ಕೆ ಬಂದಿದ್ವಿ. ಆದರೂ ಸಹ ಎಲಿಮಿನೇಟರ್ ಪಂದ್ಯದಲ್ಲಿ ಆರ್ ಆರ್ ವಿರುದ್ಧ ಒಂದು ರೋಚಕವಾದಂಥ ಸೋಲನ್ನು ಕಂಡು ನಾವು I P ಎಲ್ನಿಂದ ಹೊರಬೀಳ್ತಾ ಇದ್ದೇವೆ. ಓಕೆ, ನಾವು ಆದರೂ ಸಹ every forever R C B ಅಂತ ಆರ್ ಸಿ ಬಿಯನ್ನು ಬಿಟ್ಕೊಡೋ ಮಾತೇ ಇಲ್ಲ. ಕೊಹ್ಲಿ ಅವರ ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಮತ್ತು ಫೀಲ್ಡಿಂಗಲ್ಲಿ ಸ್ವಲ್ಪ ನಿನ್ನೆ ಮ್ಯಾಚಲ್ಲಿ ಕೊರತೆ ಕಾಣ್ತು. ಅದೇ ಥರನಾಗಿ ಆರ್ ಸಿ ಬಿ ಈ ಸೀಸನಲ್ಲಿ ಆಡಿದ್ದು ಸೆಕೆಂಡ್ ಹಾಫ್ನಲ್ಲಿ ಒಂದು ಮರೆಯದ ಆದ ಹಾಗೆ ಆಟ ಆಡಿದರು. ಒಂದು ಅದ್ಭುತವಾದಂಥ ಕಮ್ಬ್ಯಾಕ್ ನಾವು ಹಿಸ್ಟ್ರಿಯಲ್ಲೇ ನೋಡೋದಿಲ್ಲ I P L, ಆ ಥರ ಕಮ್ಬ್ಯಾಕ್ ಮಾಡಿದರು. ಆದರೂ ಸಹ ಎಲಿಮಿನೇಟರಲ್ಲಿ ಸೋತಿದ್ದು ಒಂದಿಷ್ಟು ಮನಸ್ಸಿಗೆ ನೋವು ಉಂಟನ್ನು ಮಾಡಿದೆ. ಮುಂದಿನ ಸಲ ಕಪ್ ನಮ್ಮದೇ. ಮತ್ತು ಡಿ ಕೆ ಅಂದರೆ ದಿನೇಶ್ ಕಾರ್ತಿಕ್ ಅವರು ಒಂದು I P ಎಲ್ಗೆ ವಿದಾಯನ ಹೇಳಿದರು. ಅದೇ ಥರನಾಗಿ ಆರ್ ಸಿ ಬಿಯಲ್ಲಿ ಒಂದು ಅತ್ಯುತ್ತಮವಾದಂಥ ಫಿನಿಷರ್ ಆಗಿ ಕೂಡ ಮೂಡಿ ಬಂದಿದ್ದರು. ಅವರನ್ನು ಮುಂದಿನ ವರ್ಷ ನಾವು ನೋಡಲ್ಲ ಆರ್ ಸಿ ಬಿಯಲ್ಲಿ, ಅದೊಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತದೆ. Happy retirement for D K. ಮುಂದಿನ ಲೈಫ್ ಹೇಗಿರಲಿದೆ, ಸಂತೋಷವಾಗಿರಿ, ಆರಾಮಾಗಿರಿ. ಮತ್ತೆ ಬರ್ತೇವೆ ಮುಂದಿನ ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಹೊಸ ತಂಡ, ಅಂದರೆ ಹೊಸ ಟೀಮ್ ಕಟ್ಕೊಂಡು ಅದೇ ಆರ್ ಸಿ ಬಿ ಹೆಸರೇ ಹೊಸ ಪ್ಲೇಯರ್ಸ್ನ ಜೊತೆಗೆ ಆಟ ಕಣಕ್ಕೆ ಇಳಿಯಲಿದೆ. ಓಕೆ, ಮತ್ತೆ ಮುಂದಿನ ವರ್ಷ ಕಪ್ ನಮ್ಮದೇ ಅಂತ ನಾವು ಚಿಯರ್ ಮಾಡ್ತಾ ಇರ್ತೇವೆ. ಚಿಯರ್ ಮಾಡೋದನ್ನು ನಿಲ್ಲಿಸೋದಿಲ್ಲ. ನಾವು ಅರವತ್ತು ಸಲ ಸೋತ್ರೂ ಆರ್ ಸಿ ಬಿನೇ ಮೆರೆಸೋದು. ನಮ್ಮ ಕಿಂಗ್ ಕೊಹ್ಲಿ ರಾಜ ಇರೋವರೆಗೂ ನಾವು ಆರ್ ಸಿ ಬಿನ ಸಪೋರ್ಟ್ ಯಾವಾಗಲೂ ಮಾಡ್ತೀವಿ. ಯಾರೇ ಬಂದರೂ ಕೂಡ ನಾವು ಆರ್ ಸಿ ಬಿನ ಸಪೋರ್ಟ್ ಮಾಡೋದನ್ನು ನಿಲ್ಲಿಸೋದಿಲ್ಲ. ಓಕೆ, ಜೈ ಆರ್ ಸಿ ಬಿ.